ಹಾಯ್ ಹಲೋ ಎಲ್ಲೋ ಹೆಂಗಿದ್ದಿ? ಆರಾಮಿದ್ದೀಳ ಅನ್ಕೋತಾ ಇದ್ದಿ. ನಾನು shwetabhat. ನನ್ನ shreebala ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ದಿನಮಾನದಲ್ಲಿ ತರಕಾರಿ ಅಂತೂ ತುಂಬಾ ತುಟ್ಟಿ ಆಗ್ತಾ ಇದ್ದು, ಅದೆಲ್ಲಕ್ಕೂ ಗೊತ್ತಿರುವಂಥ ವಿಷಯವೇ. ಹಾಗಾಗಿ ಮನೆಯಲ್ಲೇ ಸ್ವಲ್ಪ ಸ್ವಲ್ಪನಾದರೂ ನಮ್ಮ ಪಾಲಿಗೆ ನಾವು ತರಕಾರಿ ಮಾಡ್ಕೊಂಬ ಒಂದಷ್ಟು ದಿನ ಉಳಿಸ್ಕೊಳ್ಳುವಂತಹ ಒಂದಷ್ಟು ಮೊಗೆಕಾಯಿ ಇರ್ಲಕ್ಕು, ಸೌತೆಕಾಯಿ ಇರ್ಲಕ್ಕು, kumbalakayi ಇಂಥದನ್ನೆಲ್ಲ ನಮ್ಮ ಮನೆಯಲ್ಲೇ ನಾವು ಮಾಡ್ಕೊಂಬ ಅಷ್ಟಾದ್ರೆ ಮಳೆಗಾಲಕ್ಕೂ ಚಲೋ ಆಗ್ತೋಳಿ ಭಾಳಷ್ಟು ಮನೆಗಳಲ್ಲಿ ಮಾಡ್ಕೊತಿ. ಆದರೆ ಅದನ್ನು ಸರಿಯಾದ ರೀತಿಲಿ ಸಂಸ್ಕರಣೆ ಮಾಡಿ ಇಟ್ಕೊಂಬಂತಹ ವಿಧಾನ ಗೊತ್ತಿರ್ತಿಲ್ಲ. ಹಾಗಾಗಿ ಬ್ಯಾಗ್ ಕೊಳ್ದೋಗ್ತು, ಮತ್ತು ಹಾಳಾಗೋಗ್ತು, ಹುಳ ಹಿಡ್ದೋಗ್ತು, ಅಥವಾ ಎಲಿ ಗಿಲಿ ತಿಂದ್ಬಿಡ್ತಾ, ಈ ರೀತಿಯಾದಂಥ ಸಮಸ್ಯೆಗಳೆಲ್ಲ ಎಲ್ಲರ ಮನೇಲೂ ಆದಷ್ಟು ಕಾಡ್ತಾ ಇತ್ತು. ಸೊ ನಾನು ಇವತ್ತಿನ ದಿನ ಅದಕ್ಕೆ ಒಂದು ರೀತಿಯಾದಂಥ, ಅಂದರೆ ನಂಗೆ ಭಾಳ ವರ್ಷಗಳಿಂದ ಒಂದು ಸಂಸ್ಕರಣೆ ವಿಧಾನವನ್ನು ಅನುಸರಿಸ್ಕೊಂಡು ಬರ್ತಾ ಇದ್ದೆ. ಒಂದು ವರ್ಷ ಇಟ್ಟರೂ ಹಾಳಾಗದೇ ಇರುವಂತಹ ರೀತಿಯಲ್ಲಿ ಯಾವ ರೀತಿಯಾಗಿ ಸಂಸ್ಕರಣೆ ಮಾಡ್ಕೊಳ್ಳೋ ಹೊಳ್ಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೆ. ಮೊದಲಿಗೆ ಈ ಒಂದು ತರಕಾರಿಗಳನ್ನು ಅಂದರೆ ಬದ್ ಮೊಗೆಕಾಯಿ ಇರ್ಲಕ್ಕು, ಮೇನ್ ಅಂದರೆ ನಾನು ಇವತ್ತಿನ ದಿನ ತೋರಿಸ್ತಾ ಇದ್ದಂಥದ್ದು ಮೊಗೆಕಾಯಿ. ಮೊಗೆಕಾಯಿ ಇರ್ಲಕ್ಕು ಅಥವಾ ಸೌತೆಕಾಯಿ ಇರ್ಲಕ್ಕು, ಬೂದುಗುಂಬಳಕಾಯಿ ಅಥವಾ ಗೋವೆಕಾಯಿ, ಇದೆಲ್ಲ ಹೆಂಗೆ ಬೆಳೆಯೋದು ಅಂತ ನಾನು ಮೊದಲು ತೋರಿಸ್ಕೊಡ್ತೆ. ನಮ್ಮನೆ ಗದ್ದೆಗೆ ಹೋಗ್ಬಪ್ಪ, ನಂಗೆ ಈ ವರ್ಷ ಮೊಗೆಕಾಯಿ ಬೆಳೆದ್ಯಾ, ಪ್ರತಿ ವರ್ಷವೂ ಮೊಗೆಕಾಯಿ ಬೆಳಿತೀಯ, ಅದನ್ನು ಒಂದು ವರ್ಷದ ತನಕ ಸಂಸ್ಕರಣೆಯನ್ನು ಮಾಡಿಟ್ಕತ್ತೀಯ, ಯಾವ ರೀತಿ ಬೆಳೀದಿ ಹೇಳೋದಂತ ನಾನು ಮೊದಲು ತೋರಿಸ್ಕೊಡ್ತೆ. ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ರಿಲ್ಲ ಹೇಳಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಂಗನೂ ಈ ರೀತಿಯಾಗಿ ಸಂಸ್ಕರಣೆಗಳನ್ನು ಮಾಡಿ ಇಟ್ಕೊತಾ ಇದ್ದರೆ ಯಾವ ರೀತಿ ಮಾಡಿ ಇಟ್ಕೊತಿದ್ದೀಯ ಹೇಳೋದನ್ನು ಬೇರೆ ಯಾವ್ದಾದ್ರು ವಿಧಾನ ಇದ್ದರೆ ನನಗೂ ತಿಳಿಸ್ಕೊಡಿ ಕಾಮೆಂಟ್ನಲ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ ಬನ್ನಿ.
ಗದ್ದೆ ಕೊಯ್ದಾದ್ಮೇಲೆ ಪೂರ್ತಿಯಾಗಿ ಮಣ್ಣು ಒಣಗುವಲ್ಲಿ ತನಕ ಕಾಯ್ಕೊಂಡು ಆಮೇಲೆ ಒಂದ್ಸಲ ಮಣ್ಣೆಲ್ಲ ಸರಿ ಮಾಡ್ಕೊಂಡು ಅದರಲ್ಲಿ ಹಾಳೆ ತೆಕ್ಕತ್ಯ. ಹಾಳೆ ತೆಗೆದಾದ್ಮೇಲೆ ಅದಕ್ಕೆ ಅಡಿಕೆ ಸಿಪ್ಪೆ, ಅಡಿಕೆ ಹಾಳೆ ಹಿಂಗತ್ತದೆಲ್ಲ ಹಾಕಿ ಬೆಂಕಿ ಹಾಕಿ ಸುಡು ಮಣ್ಣು ಮಾಡ್ಕೊಂಡು ಮರುದಿನ ಸಸಿಯನ್ನು ನೆಟ್ಕತ್ಯ. ಮೊಗೆ ಸಸಿಯನ್ನು ಮುಂಚೆನೇ ರೆಡಿ ಮಾಡ್ಕೊಂಡು ಆಮೇಲೆ ನೆಡ್ತೀಯ. ಹಾಗಾಗಿ ಬ್ಯಾಗ್ ಬೆಳೆ ಬತ್ತು. ನಂಗೆ ಶಿವರಾತ್ರಿಗೆಲ್ಲ ನೆಟ್ಟರೆ ಯುಗಾದಿ ಒಳಗೆಲ್ಲ ಸಣ್ಣ ಸಣ್ಣ ಮಿಡಿಯಾಗಿ ಅಕ್ಷತದಿಗೆಲ್ಲ ಕಾಯಿ ಕೊಯ್ಯುವಷ್ಟು ಆಗ್ಬಿಡ್ತು. ಅಕ್ಷತದಿಗೆಲ್ಲ ಒಂದು ಎರಡು ಸಲ ಪೂರ್ತಿಯಾಗಿ ಕೊಯ್ದಾಗಿರ್ತು ನಂಗಳದ್ದು. ಈ ಸಸಿನ ನೆಡೋಕ್ಕಾದ್ರೆ ಒಂದು ಸಲ ಗೊಬ್ಬರ ಕೊಟ್ಟಿರ್ತೀಯ, ಆಮೇಲೆ ಮತ್ತೊಂದು ವಾರಕ್ಕೆ ಮಣ್ಣು ಗುಡ್ಸಾಕ್ಬಿಟ್ರೆ ಮತ್ತೆ ಅದಕ್ಕೆ ಗೊಬ್ಬರ ಆಗಲಿ ಸಗಣಿ ನೀರಾಗಲಿ ಎಂಥದ್ದು ಹಾಕೋಬೇಕಾಗ್ತಿಲ್ಲ. ಗದ್ದೆಲಾಗಿದ್ದಕ್ಕೆ ಅದಕ್ಕೆ ಅಡಿಗೆ ಗೊಬ್ಬರ ಇರುತ್ತು, ಹಾಗಾಗಿ ಅಷ್ಟು ಗೊಬ್ಬರ ಬೇಕಾಗ್ತಿಲ್ಲ. ಆಮೇಲೆ ವಾರಕ್ಕೊಂದು ಸಲ ಪೂರ್ತಿಯಾಗಿ ಈ ಮೊಗೆ ಗೆದ್ದೆಯ ಎಷ್ಟು ಪೂರ ನೆನೆಯುವಂಗೆ ನೀರು ತುಂಬಿಸ್ಬಿಡ್ತೀಯ. ಅಷ್ಟಾದರೆ ಪದೇ ಪದೇ ನೀರು ಬೇಕಾಗ್ತಿಲ್ಲ, ವಾರಕ್ಕೆ ಒಂದು ಸಲ ನೀರು ಹಾಕಿಬಿಟ್ರೆ ಸಾಕಾಗ್ತು.
ಈಗ ನೋಡ್ಲಕ್ಕು ಚಲೋ ಬೆಳೆದು ಎಲ್ಲದುವ. ಹಂಗಾಗಿ ಆಯಿ ಕೊಯ್ತಾ ಇದ್ದು, ನಾ ಹೆಲ್ಪ್ ಮಾಡ್ತಾ ಇದ್ದೆ ಅಷ್ಟೇ. ನಿಮಗೆಲ್ಲ ಒಂದ್ಸಲ ಈ ಗೆದ್ದೆ ತೋರಿಸುವ ಅಂತ ಅಂದ್ಕೊಂಡೆ. ತುಂಬ ಜನ ಕೇಳ್ತಾ ಇರ್ತ, ಎಂತ ಹಾಕಿ ಬೆಳೆಸ್ತಿ ಇಷ್ಟು ಚೆನ್ನಾಗಿ ಬತ್ತು ಹೇಳಿ. ನಂಗೆ ಹೆಚ್ಚಿಗೆ ಎಂತ ಹಾಕ್ತುಲ್ಲ, ಇದಕ್ಕೆ ಕೊಟ್ಟಿಗೆ ಗೊಬ್ಬರ ಮಾತ್ರ ಹಾಕ್ತೀಯ, ಬೇರೆ ಎಂಥ ಗೊಬ್ಬರನೂ ಹಾಕ್ತುಲ್ಲ. ಹಾಗೆ ಶಶಿ ನೆಡಕಾರ್ ಒಂದೇ ಸಲ ಗೊಬ್ಬರ ಹಾಕೋದು, ಕಡೆಗೆ ಮತ್ತೆ ಗೊಬ್ಬರ ಹಾಕೋದಾಗಲಿ ಮತ್ತು ಎಂಥದ್ದು ಇಲ್ಲ. ಅದಕ್ಕೆ ಬರೀ ನೀರು ಹಾಕೋದು ಒಂದೇ. ಸಮಾ ನೀರು ಕಟ್ಟವು, ನೀ ಬಳ್ಳಿ ಒಣಗಿ ಹೋಗ್ಲು ಕೊಡಲಿಲ್ಲ.
ಇಟ್ಕೊಂಬುದರ ಬೇಡ.
ಹಾಗೆ ಮಳೆ ಬಪ್ಪುದಕ್ಕಿಂತ ಮುಂಚೆನೇ ಕಾಯಿಗಳನ್ನು ಕೊಯ್ಕೊಂಬಿಡವು. ಎಂತಕ್ಕಂದ್ರೆ ಒಂದು ಸಲ ಆಲಿಕಲ್ಲಿನ ಮಳೆ ಅಥವಾ ಹೀಗೆ ಮಳೆ ಆದರೂ ಅದ್ರ ಮೇಲೆ ಬಿತ್ತೋಳ, ಆದರೆ ಮಣ್ಣು ಶೀರಿ ಪೂರ್ತಿಯಾಗಿ ಮೊಗೆಕಾಯಿ ಹಾಳಾಗ್ಬಿಡ್ತು.
ಅಷ್ಟು ಜಾಗದಲ್ಲೇ ನಂಗೆ ಸುಮಾರು ಒಂದು ಎರಡು ನೂರು ಎರಡು ನೂರೈವತ್ತಪ್ಪಷ್ಟು ಮೊಗೆಕಾಯಿ ಬೆಳಿತೀಯ. ಎಲ್ಲಕ್ಕೂ ಒಂದು ಹನಿ ಹನಿ ಕೊಡ್ತೀಯ. ಅಂದರೆ ನಂಗೊಕ್ಲೆ ಅಚ್ಚಿಚ್ಚೆ ಮನೆಯವಕ್ಕೆ, ಹಾಗೆ ನಂಗಳ ನೆಂಟಂಗೋಕೆ ಎಲ್ಲಕ್ಕೂ ಒಂದು ಹನಿ ಹನಿ ಕೊಟ್ಕೊತ್ಯ. ಅದಾದಮೇಲೆ ಉಳ್ದಿದ್ದನ್ನು ಹೆಂಗೆ ಸಂಸ್ಕರಣೆ ಮಾಡಿಟ್ಕತ್ಯ ಹೇಳೋದನ್ನು ಇವತ್ತು ತೋರಿಸ್ಕೊಡ್ತೆ ನಾನು. ನೋಡಿ, ಮೊಗೆಕಾಯಿನ ಚೆನ್ನಾಗಿ ಬೆಳೆದಿದ್ದಂಥವು ತಗೊಳ್ಳವು. ನಿಂಗೆ ಪ್ಯಾಟಿಂದೇ ತಗೊಂಡು ಬನ್ನಿ ಅಥವಾ ನಿಮ್ಮ ಮನೆಯಲ್ಲೇ ನಿಂಗೆ ಬೆಳೆದಿದ್ದಾದರೂ ಆಗಿರ್ಲಕ್ಕು, ಚಲೋ ಆಗಿ ಅದು ಬೆಳೆದಿರೋವು. ಬೆಳೆ ಬೆಳೆಯೋದು ಹೆಂಗೆ ಅಂತಂದರೆ, ಅದು ಬೆಳೆದಾಗ ಹೆಂಗೆ ಗೊತ್ತಾಗ್ತಂತಂದರೆ, ನೋಡಿ, ಇದು ಬುಡ ತೊಟ್ಟಿರ್ತಲಿ, ಈ ತೊಟ್ಟಿನ ಬದಿಗೆ ಕೆಂಪಾಗವು, ಹಾಗೆ ಈ ತುದಿ ಬದಿಗೆ ಬಿಳಿ ಆಗ್ತು, ಪೂರ್ತಿಯಾಗಿ ಬಿಳಿ ಆಗ್ತು ಮೊಗೆಕಾಯಿ. ಹಾಗೆ ಈ ರೀತಿ ಪಟ್ಟೆ ಪಟ್ಟೆ ಬಂದದ್ಲೆಲ್ಲವ ಸ್ವಲ್ಪ ಕೆಂಪಾಗ್ತಾ ಬಂದಿದ್ರೆ ಚೆನ್ನಾಗಿ ಬೆಳೆದೋಳರ್ಥ. ಈ ರೀತಿ ಬೆಳೆದ ಮೊಗೆಕಾಯಲ್ಲಿ ಸಾಂಬಾರು ಮಾಡ್ಕೊಳ್ಳಕ್ಕೂ, ಕಡು ಮಾಡ್ಕೊಳ್ಳಕ್ಕೂ, ಸಿಹಿ ಕಡು ಮಾಡ್ಕೊಳ್ಳಕ್ಕೂ, ದೋಸೆ ಮಾಡ್ತಾ, ಮತ್ತು ನಾವು ನಮಗೆ ಏನಾದರೂ ಹೀಟೆಲ್ಲ ಆದಂಥ ಸಂದರ್ಭದಲ್ಲಿ ಇದರ ಜ್ಯೂಸನ್ನು ಮಾಡ್ಕೊಂಡು ಕುಡಿತೀವಿ. ಅದು ರಾಶಿ ಚಲೋ ಆಗ್ತು ಮಳೆಗಾಲದಲ್ಲೆಲ್ಲ ಕುಡಿಯಲೆ. ಮತ್ತು ಇದರ ಪಿತ್ತ ಆಗ್ತು ಸ್ವಲ್ಪ ಅಂತ ಹೇಳ್ತಾ, ಆದರೆ ಪಿತ್ತ ಅಪ್ಪುದಕ್ಕಿಂತ ಹೆಚ್ಚು ತಂಪಾಗ್ತು. ಅಂದರೆ ತಾಜಾ ತಾಜಾ ಮಾಡ್ಕೊಂಡು ತಿನ್ನೋವು, ಇಟ್ಕೊಂಡು ತಿಂಬಲಿಲ್ಲ ಇದನ್ನು. ಅಂದರೆ ಇವತ್ತು ದೋಸೆ ಹಿಟ್ಟು ಬೀಸ್ಕೊಂಡು ನಾಳೆಂಗೆ ತಿಂಬುದು, ಈ ಥರ ಮಾಡಿದ್ರೆ ಹುಳಿ ಬತ್ತು ಅಂತ ಹೇಳ್ತಾ. ಅದು ಅದಿಲ್ಲದೆ ನಿಂಗೆ ಬೆಳಗ್ಗೆನೆ ಬೀಸ್ಕೊಂಡು ದೋಸೆ ಎಲ್ಲ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೇದಾಗ್ತು, ದೇಹಕ್ಕೂ ಕೂಡ ರಾಶಿನೇ ಚಲೋದು ಇದ್ರ ದೋಸೆ ಎಲ್ಲವ. ಹಂಗೆ ಇಟ್ಕೊಂಡು ಅಂಥ ದೋಸೆ ಎಲ್ಲ ಮಾಡೋದಾದರೆ ಎಷ್ಟು ಬೆಳೆದಿರವು ಮೊಗೆಕಾಯಿ ನೋಡಿ, ಇತ್ಲ ಬದಿಗೆ ಕೆಂಪಾಗಿರವು ಮತ್ತು ಇತ್ಲ ಬದಿಗೆ ಬಿಳಿಯಾಗಿರವು ಬರ್ತಿಯಾಗಿ. ಈ ಥರ ಪಟ್ಟೆ ಪಟ್ಟೆ ಬಂದದ್ದೆಲ್ಲ ಕೂಡ ಕೆಂಪಾಗ್ತಾ ಬಂದರೆ ಮೊಗೆಕಾಯಿ ಬೆಳೆದೋಳಿ. ಈಗ ಪ್ಯಾಟಿಂದೆಲ್ಲ ತಪ್ಪುದಾದರೆ ಈ ಥರ ನೋಡ್ಕೊಂಡು ತಗೊಂಡು ಬನ್ನಿ. ಇಷ್ಟು ಮೊಗೆಕಾಯಿ ಬೆಳೆದೋಳಾದ್ಮೇಲೆ ಇದನ್ನ ಬಳ್ಳಿಂದ ಕೊಯ್ಕೊಂಡು ಬತ್ತೀಯ. ಕೊಯ್ಕೊಂಡು ಬಂದಾಗ ಇದಕ್ಕೆ ಸಹಜವಾಗಿ ಮಣ್ಣೆಲ್ಲ ಹಚ್ಕೊಂಡಿರ್ತು, ಕಸ ಇರ್ತು, ಅಥವಾ ಮತ್ತೇನಾದರೂ ಅಚ್ಚಿಚ್ಚೆ ಬದಿ ಗಿಡ ಬೆಳೆದಿದ್ರದ್ದು ಬೀಜ ಗೀಜ ಅಂಥದ್ದೆಲ್ಲ ಅಂಟ್ಕೊಂಡಿರ್ತು. ಅಂಥದ್ದೆಲ್ಲ ಇದ್ದಾಗ ಎಂತಾಗ್ತು ಅಂತಂದರೆ ಇರುವೆ ಗಿರುವೆ ಬಪ್ಪುದು, ಮತ್ತು ಏನಾದರೂ ಕಡಿಯೋದು ಇಂಥದ್ದೆಲ್ಲ ಆಗ್ತು. ಹಂಗೆ ಇಟ್ಕೊಂಡು ಇದನ್ನು ಕ್ಲೀನಾಗಿ ತೊಳ್ಕೊಳ್ಳವು, ಅಥವಾ ಒಂದು ಒದ್ದೆ ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಕೊಂಡ್ರು ಆಗ್ತು. ಮಣ್ಣು ಗಿಣ್ಣು ಎಂಥದ್ದು ಇಪ್ಪಲಿಲ್ಲ. ಆ ಥರ ಇದ್ದಾಗಲೇ ಜಾಸ್ತಿ ಇರುವೆಗೆ ಬಪ್ಪುದು ಅಥವಾ ಒರಲೆ ಹಿಡಿಯೋದು ಈ ಥರದ್ದೆಲ್ಲ ಎಂಥದ್ದಾದ್ರು ಆಗ್ತು. ಹಾಗಾಗಿ ಅದನ್ನು ಮೊದಲು ಚೊಕ್ಕ ಮಾಡಿ ಒರೆಸ್ಕೊಳ್ಳವು.
ನಾ ಇಲ್ಲಿ ಒಂದು ಮೊಗೆಕಾಯಿ ಅಷ್ಟೇ ಮಾಡಿ ತೋರಿಸ್ತಿದ್ದೆ. ನಮ್ಮನೆ ಆಯಿ ಈಗಾಗಲೇ ಎರಡು ಕೊಯ್ಲು ಆಯ್ತು. ಆ ಎರಡು ಕೊಯ್ಲು ಮೊಗೆಕಾಯಿ ಎಲ್ಲ ಚೊಕ್ಕ ಮಾಡಿ ಮಡಗಿದ್ದು ಮೊದಲೆಯ, ಅದನ್ನು ಕಡೆಗೆ ತೋರಿಸ್ತಿ ಹೆಂಗೆ ಮಡಗಿದ್ದು ಅದು ಹೇಳಿ. ಮೊಗೆಕಾಯಿ ಕ್ಲೀನ್ ಆದಮೇಲೆ ಅದಕ್ಕೇನಾದರೂ ಈ ಥರ ಸಣ್ಣ ಸಣ್ಣ ಗಾಯ ಅಥವಾ ಏನಾದರೂ ಕತ್ತಿ ಕಪ್ಪು ಬಿದ್ದಿದ್ದು ಇಂಥದ್ದೆಲ್ಲ ಬಿದ್ದರೆ ಅದನ್ನು ಬೇರೆನೇ ಎತ್ತಿಟ್ಟಿಟ್ಕೊಳ್ಳವು. ಎಂತಕ್ಕೆ ಅಂತಂದರೆ ಅದು ಬ್ಯಾಗ್ ಹಾಳಾಗ್ತು, ನಾವು ಬ್ಯಾಗ್ ಯೂಸ್ ಮಾಡ್ಲುದಕ್ಕಾಗ್ತು. ಹಂಗೈಕೊಂಡು ಅದನ್ನು ಬೇರೆನೇ ಎತ್ತಿಟ್ಕೊಳ್ಳವು. ಪೂರ್ತಿಯಾಗಿ ಚಲೋ ಇದ್ದು ಮೊಗೆಕಾಯಿ ನೋಡಿ ಇಲ್ಲಿ ಈ ಥರ ಮುರುಟಿ ಹೋದಂಗೆ ಇದು ಹಿಂಗತ್ತದಲ್ಲಾದರೆ ಬ್ಯಾಗ್ ಹಾಳಾಗ್ತು. ಅಂದರೆ ಇಲ್ಲೇ ಕೊಳತೊಪ್ಪು ಜಾಸ್ತಿ ಇದು. ಈ ಥರದ್ದೆಲ್ಲ ಕೊಳ್ತೋಗದಂಗೆ ನಾವು ನೋಡ್ಕೊಳ್ಳೋ ಅಂತ ಅಂದರೆ ಇದು ಬೇರೆ ಮಡ್ಕೊಂಡು ಬ್ಯಾಗ್ ಬಳಸ್ಕೊಂಬಿಡವು. ಇಲ್ಲಿ ನೋಡಿ ಈ ಮೊಗೆಕಾಯಿ ನೋಡಿ ಸ್ವಲ್ಪ ದೊಡ್ಡಿದ್ದು. ಈ ಥರದ್ದು ಪೂರ್ತಿ ಕ್ಲೀನಪ್ ಇದ್ದು ಮೊಗೆಕಾಯಿ, ಯಾವುದೇ ರೀತಿ ಗೀಟು ಗೀಟು ಎಂತ ಇಲ್ಲ ಇದಕ್ಕೆ, ಕತ್ತಿ ಕಪ್ಪು ಎಂಥದ್ದು ಇಲ್ಲ. ಇಂಥ ಮೊಗೆಕಾಯಿಗಳಾದರೆ ನಿಂಗೆ ಒಂದು ವರ್ಷ ಇಟ್ಕೊಂಡ್ರು ಎಂಥದ್ದು ಆಗ್ತಿಲ್ಲ, ಆರಾಮಾಗಿ ಒಂದು ವರ್ಷದ ನಂತರ ನಿಂಗೆ ದೋಸೆ ಮಾಡ್ಕೊಂಡು ತಿನ್ಲಕ್ಕು. ಇಂಥ ಮೊಗೆಕಾಯಲ್ಲಿ ನಂಗೆ ಯಾವಾಗಲೂ ಒಂದು ವರ್ಷ ಇಟ್ಕತ್ಯ. ಈ ಥರದ ಮೊಗೆಕಾಯಿ ಆದರೆ ಒಂದು ವರ್ಷ ಇಟ್ಕೊಳ್ಳಕ್ಕೂ ಇದಕ್ಕೆ ಎಂತೂ ಹುಳ ಗಿಳ ಬೀಳೋದಾಗಲಿ ಅಥವಾ ಎಂತೂ ಆಗ್ತಿಲ್ಲ, ಇದಕ್ಕೆ ಚೆನ್ನಾಗಿರ್ತು ಮೊಗೆಕಾಯಿ. ಸೊ ಈ ಥರದ ಮೊಗೆಕಾಯಿ ಆದರೂ ಆಗ್ತು, ಅಥವಾ ಇಂಥ ಮೊಗೆಕಾಯಿ ಆದರೆ ನಿಂಗೆ ಬೇರೆ ಮಡ್ಕೊಳ್ಳವು. ಪ್ಯಾಟಿಂದ ತಪ್ಪುದಾದರೆ ಇಂಥದ್ದೇ ತಗೊಂಡು ಬಂದ್ಕೊಳ್ಳಿ. ಎಂತಕ್ಕೆ ಇದಕ್ಕೆ ರಾಶಿ ದಿನ ಇರ್ತು. ಇಂಥ ಈ ಥರ ಮೊರು ಮುರುಟಿ ಹೋಗಿದ್ದ ಮೊಗೆಕಾಯಿ ಆದರೆ ರಾಶಿ ದಿನ ಬತ್ತಿಲ್ಲ, ಒಂದು ತಿಂಗಳು ಅಥವಾ ಒಂದು ಎರಡು ತಿಂಗಳ ತನಕ ಇಟ್ಕೊಳ್ಳಕ್ಕೂ ಇದ್ರನ್ನ. ಈ ಥರ ಚೊಕ್ಕ ಆದಮೇಲೆ ಇದನ್ನು ನಂಗೆ ನೀರಿನಲ್ಲಿ ತೊಳೆದಿರ್ತೀಯ. ಆ್ಯಕ್ಚುಲಿ ನಾನು ನೀರಿನಲ್ಲಿ ತೊಳಿತೀಯ, ನಾನೀಗ ಬಟ್ಟೆಯಲ್ಲಿ ಒರೆಸಿ ತೋರಿಸಿದೆ. ಈ ಥರ ಬಟ್ಟೆಯಲ್ಲೆಲ್ಲ ಒರೆಸ್ಕೊಂಡ್ಮೇಲೆ ಒಂದು ಸ್ವಲ್ಪ ಹೊತ್ತು ಅದನ್ನು ಹಾಗೆ ಹರಡು ಮಡ್ಕೊಳ್ಳವು. ಎಂತಕ್ಕೆ ಅಂತಂದರೆ ನೀರಿದ್ದರೆ ಆ ನೀರಿನ ಅಂಶ ಪೂರ್ತಿಯಾಗಿ ಹೋಗವು. ನೀರಿನ ಅಂಶ ಹೋಗದೆ ಹೋದರೆ ಅದು ಕೊಳೆಯೋದಕ್ಕೆ ಒಂಥರ ಚಲೋ ಆಗ್ಬಿಡ್ತು ಅದಕ್ಕೆ. ಸೊ ಅದು ಪೂರ್ತಿಯಾಗಿ ನೀರಿನ ಅಂಶ ಎಲ್ಲ ಹೋಪಂಗೆ ಅದರ ಸೈಡಲ್ಲಿ ಒಂದು ಒಣ ನೆಲದ ಮೇಲೆ ಮಡ್ಕೊಂಬಿಟ್ರೆ ಚಲೋ ಆಗ್ತದೆ. ಇಲ್ಲಾಂದರೆ ಬಟ್ಟೆ ಮೇಲಾದರೂ ಹರಡು ಮಡ್ಕೊಳ್ಳಿ. ಅಷ್ಟಾದಮೇಲೆ ಅದನ್ನು ಬಾಳೆ ನಾರಿನಿಂದ, ಬಾಳೆ ನಾರಿದ್ದರೆ ಬೆಸ್ಟು, ಬಾಳೆ ನಾರು ಇಲ್ಲಳಾದರೆ ಒಂದು ವಸ್ತ್ರದ ಚೂರಿನಲ್ಲಿ ಬಟ್ಟೆ ಒಂದು ಚೂರು ಮಾಡ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ಕಟ್ಟಿ ಮ್ಯಾಲೆ ಬದಿಗೆ ತೂಗ್ಲಾಕಿ. ಹೆಂಗೆ ತೂಗ್ಲಾಕೋವಳು ನಾನು ತೋರಿಸ್ದೆ ಬನ್ನಿ. ನೋಡಿ, ಇದೆಲ್ಲವ ನಮ್ಮನೆ ಆಯಿ ಎಲ್ಲ ಮೊಗೆಕಾಯಿ ಕ್ಲೀನ್ ಮಾಡಿ ಮಡ್ಕೊಂಡು ಇಲ್ಲಿ ನೋಡ್ಲಕ್ಕು. ನೋಡಿ, ಇದು ಈ ಥರ ಒಂದು ಸಣ್ಣ ಕಣ್ಣಿತ್ತು ಇದಕ್ಕೆ, ಹಂಗೈಕೊಂಡು ಇದು ಬ್ಯಾರೆನೇ ಮಡ್ಕೊಂಡು, ಕೆಂಪ ಜಾಸ್ತಿ ಕೆಂಪಾದದ್ದು ಬೇರೆ ಇದ್ದು, ಹೀಗೆ ಎಲ್ಲ ಬೇರೆ ಬೇರೆ ಮಡ್ಕೊಂಡಿದ್ದೆ. ಇದು ರಾಶಿ ಕೆಂಪಾದದ್ದಕ್ಕೆ ಬ್ಯಾಗ್ ಬಳಸ್ಲಕ್ಕ ಹೊಲ್ಕೊಂಡು ಬೇರೆ ಮಡ್ಕೊಂಡಿದ್ಯ. ಸ್ವಲ್ಪ ದೊಡ್ಡ ದೊಡ್ಡದಾದದ್ದಕ್ಕೆ ಇದು ಮ್ಯಾಲೆ ಕಟ್ಲಾಗ್ತಿಲ್ಲ ಅನ್ನೋ ಹೇಳ್ಕೊಂಡು ಹೀಗೆ ಬಿಟ್ಟಿದ್ದು ಆಯಿ. ಅದನ್ನು ಕಡೆ ಕಟ್ಲಾಗ್ತಾ ಅಂತ ನೋಡ್ತೆ ನಾನು.
ಹ್ಯಾಂಗೆ ಕಟ್ಟಿದ್ದೋಳು ತೋರಿಸ್ತಿ. ನಮ್ಮನೆ ಮೆತ್ತಿಂಗೆ ಈ ಥರದೊಂದು ಕೋಲು ಹಾಕ್ಕೊಂಡು ಹೀಗೆ ಕಟ್ ಮಡಗಿದ್ಯಾ ನೋಡಿ.
ಇದೆರಡು ಕೊಯ್ಲು ಮೊಗೆಕಾಯಿ ಬಂತು ನಂಗ್ಳದ್ದು. ನೋಡಿ, ಈ ಥರ ಬಟ್ಟೆಯಲ್ಲಿ ಹೀಗೆ ಕಟ್ಟಿ ಮಡಗಿದ್ರೆ ಎಂತ ಆಗ್ತು ಅಂತಂದರೆ, ಎಂತಕ್ಕೆ ಈ ಥರವು ಕಟ್ಟವು ಹೇಳಿದರೆ, ಮೊಗೆಕಾಯಿಗಾಗಲಿ ಅಥವಾ kumbalakayiಗಾಗಲಿ ಸುತ್ತಲೂ ಗಾಳಿ ತಾಗವು. ನಿಂಗೆ kumbalakayi ಆದರೂ ಆಗ್ತು ಅಥವಾ ಮೊಗೆಕಾಯಿ ಇರ್ಲಕ್ಕು, ಇಲ್ಲದೆ ಹೋದರೆ ಸೌತೆಕಾಯಿ ಆದರೂ ಆಗ್ತು. ಈ ರೀತಿ ಕಟ್ಟೆ ಮಡ್ಕೊಳ್ಳವು ಯಾವಾಗಲೂ. ಯಾ ಎಂತಕ್ಕೆ ಅಂತಂದರೆ ಅದಕ್ಕೆ ಸುತ್ತಲೂ ಗಾಳಿ ತಾಗಕ್ಕಾಗ್ತು. ಇಲ್ಲ ಗಾಳಿ ತಾಗದೆ ಹೋದರೆ ಅದು ಯಾವ ಸೈಡಿಂಗ್ ಗಾಳಿ ತಾಗಿದ್ದಿಲ್ಲಯೋ ಅಲ್ಲಿ ಕೊಳಿತಾ ಬತ್ತು. ಫಸ್ಟಿಂಗ್ ಕೊಳೆಯೋದೇ ಯಾವ ಸೈಡಿಂಗ್ ಗಾಳಿ ತಾಗಿದ್ದಿಲ್ಲಯೋ ಅತ್ಲಗೆ. ಹಂಗೆ ಇಕ್ಕೊಂಡು ಈ ಥರ ಕಟ್ಟಿ ಮಡ್ಕೊಂಬಿಟ್ರೆ ಅದಕ್ಕೆ ಚಂದ ಗಾಳಿ ತಾಗ್ತು. ಇಲ್ಲ ಹೇಳಾದರೆ ನಿಂಗೆ ನೆಲಕ್ಕೆಲ್ಲ ಮಡ್ಕೊಂಡು ಹೇಳಾದರೆ ಅದು ಕೊಳತಿದ್ದು ಗೊತ್ತೇ ಆಗ್ತಿಲ್ಲ. ಈ ರೀತಿ ಕಟ್ಕೊಂಡು ಮಡ್ಕೊಂಬಿಟ್ಟಾಗ ಎಂತಾಗ್ತು ಅಂತಂದರೆ, ಅಕಸ್ಮಾತ್ ಅದು ಕೊಳ್ತತ್ತು ಆದರೆ ಅದರಿಂದ ನೀರೆಲ್ಲ ಗೊತ್ತಿಲ್ದಾಗ್ತು. ಹಾಗಾಗಿ ಬ್ಯಾಗ ಗೊತ್ತಾಗ್ತು ಯಾವುದು ಮೊಗೆಕಾಯಿ ಕೊಳಿದು, ಯಾವುದು ಮಿದು ಒಪ್ಪಲ್ತಾಗಿದ್ದು, ಯಾವ್ದು ಬ್ಯಾಗ್ ಬಳಸ್ಕೊಳ್ಳವು ಎಲ್ಲ ಗೊತ್ತಾಗ್ತಾ ಹೋಗ್ತು. ಹಂಗಾಯ್ಕೊಂಡು ಈ ಥರ ಒಂದು ಕೋಲು ಹಾಕ್ಕೊಳ್ಳಿ, ಕೋಲು ಹಾಕ್ಕೊಂಡು ಹೀಗೆ ಕಟ್ಕೆತ್ತ ಬನ್ನಿ. ಹಳೆ ಮನೇಲಾದರೆ ಹೀಗೆಲ್ಲ ಮಾಡ್ಕೊಂಬ್ಲಾಗ್ತು, ಹೊಸ ಮನೇಲಾದರೆ ಈ ಥರದ್ದೆಲ್ಲ ಸೌಲಭ್ಯ ಇರುತ್ತಿಲ್ಲ ಈಗಿನ ಮನೇಲಲ್ಲವ. ಇದು ನಂಗ್ಳದೆಲ್ಲ ರಾಶಿ ಹಳೆ ಮನೆ, ಹಂಗಾಯ್ಕೊಂಡು ಇಂಥದ್ದೆಲ್ಲ ಮಾಡ್ಕೊಂಬಲ್ ಚಲೋ ಆಗ್ತದೆ ನಂಗೋಕೆ. ಇದೆಲ್ಲ ರಾಶಿ ಹಿಂದಕ್ಕಿಂದ ಹಿಂಗೆ ರೂಢಿದ್ದು ನಂಗೋಕೆ, ಹಿಂಗೆ ಮಾಡ್ಕೊಂಬಂದ್ಕೊಂಡು ಯಾವಾಗಲೂ ಚಲೋ ಇರ್ತು. ಒಂದು ವರ್ಷ ಒಂದೂವರೆ ವರ್ಷ ತನಕನೂ ಈ ಮೊಗೆಕಾಯಿ ಎಂಥದ್ದು ಆಗ್ತಿಲ್ಲ, ಹಾಳಾಗ್ತಿಲ್ಲ ಸ್ವಲ್ಪನೂ. ಆದರೆ ಎಂತಾಗ್ತು, ಒಂದು ವರ್ಷದ ನಂತರ ಎಲ್ಲ ನಂಗೆ ಬಳಸೋದಕ್ಕೆ ಹೋದಾಗ ಸ್ವಲ್ಪ ಒಳಗಿಂದ ನೀರೆಲ್ಲ ಹೋಗ್ಬಿಟ್ಟಿರ್ತು, ಒಣಗೋಗಿರ್ತು, ಬೆಂಡಾಗಿರ್ತು, ಬಿಟ್ಟರೆ ಹಾಳಾಗ್ತಿಲ್ಲ. ಹುಳ ಹಿಡಿಯೋದಾಗಲಿ ಅಥವಾ ಎಂಥದಾದ್ರು ತಿಂಬುದಾಗಲಿ ಎನ್ಸಾಗ್ತಿಲ್ಲ. ನಂಗೆ ಹಿಂಗೆ ಕಟ್ಟಿ ಇಟ್ಕೊಂಡಂಗೆ ಎಂತಾಗ್ತು ಅಂದರೆ ಮೇಲ್ಗಡೆಯಿಂದ ಎಲ್ಲಿ ಬಪ್ಪುದು ಇದು ಎಂಥದ್ದು ಆಗ್ತಿಲ್ಲ. ಹಂಗಾಯ್ಕೊಂಡು ಅದು ಚೊಕ್ಕಿರ್ತು, ಎಂಥದ್ದು ತಿಂಬು ತಿಂದು ಹಾಳಾಗ್ತಿಲ್ಲ. ನಂಗೊಕೆ ಅದು ಬಳಸೋದಕ್ಕೆ ಸಿಕ್ತು. ಮತ್ತು ಕೊಳತ್ರೆ ಬ್ಯಾಗ್ ಗೊತ್ತಾಗ್ತು, ಗಾಳಿನೂ ಸಿಕ್ಕುದಕ್ಕೆ ಬ್ಯಾಗ್ ಕೊಳಿತಿಲ್ಲ ಹೇಳ್ಕೊಂಡು ಈ ರೀತಿ ಒಂದು ಐಡಿಯಾ ಮಾಡ್ಕೊತ್ಯ. ನೋಡಿದ್ರಲ್ಲಿ ನಮ್ಮ ಮನೇಲಿ ಹೆಂಗೆ ಮೊಗೆಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಹೇಳಿ. ಇನ್ನೂ ಜಾಸ್ತಿ ಮೊಗೆಕಾಯಿ ಇದ್ದು ಇನ್ನೂ ಒಂದು ಎರಡು ಮೂರು ಕೋಲ್ ಆಗ್ಲಕ್ಕು. ನಂಗೆ ಎಂಥ ಮಾರಾಟ ಗಿರಾಟ ಎಲ್ಲ ಎಂತ ಮಾಡ್ತಿಲ್ಲ. ಯಾವಾಗಲೂ ನಂಗೊಕ್ಕೆ ಇಷ್ಟು ಮೊಗೆಕಾಯಿ ಬೇಕಾಗ್ತು ವರ್ಷಕ್ಕೂ. ಇಷ್ಟು ಮೊಗೆಕಾಯಿನೂ ಬಳಸ್ತೀಯ ನಂಗೆ ದೋಸೆ ಮಾಡ್ತೀಯ ಜಾಸ್ತಿ ಅಂದರೆ. ಅಂತಕ್ಕಂತಂದ್ರೆ ನಂಗೆ ಮೊಸರು ಆಗೋದು ದೋಸೆ ಎಲ್ಲ ಜಾಸ್ತಿ ಬೇಕಾಗ್ತು. ಹಂಗೆ ಇಕ್ಕೊಂಡು ಮೊಗೆಕಾಯಿನೂ ಜಾಸ್ತಿನೇ ಬೆಳ್ಕತ್ತೀಯ. ಹೆಚ್ಚು ಬೆಳೆಯೋದಂದ್ರೆ ಮೊಗೆಕಾಯಿ ಒಂದೇಯ, kumbalakayi ಅಷ್ಟೇನು ಆಗ್ತಿಲ್ಲ. ನಿಂಗೆ kumbalakayi ಇರ್ಲಕ್ಕು, ಇಲ್ಲದೆ ಹೋದರೆ ಸೌತೆಕಾಯಿ ಎಲ್ಲನೂ ಇಂತ ಹಿಂಗೆ ಮಾಡಿ ಕಟ್ಟಿ ಇಟ್ಕೊಂಬಿಟ್ರೆ ನಿಮಗೆ ಜಾಸ್ತಿ ದಿನ ಉಳಿತೋದು. ಹಂಗಾಯ್ಕೊಂಡು ನಾನು ಈ ಒಂದು ಐಡಿಯಾನ ನಿಂಗಳ ಜೊತೆ ಶೇರ್ ಮಾಡ್ಕೊಂಡು, ನಿಮಗೆ ಇದು ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ, ವಿಡಿಯೋಗೆ ಕಾಮೆಂಟ್ ಮಾಡಿ. ಹಾಗೆ ನಿಗಳ ಫ್ಯಾಮಿಲಿ ಫ್ರೆಂಡ್ಸು ನಿಮಗೆ ಯಾರು ಈ ಥರ ಮೊಗೆಕಾಯಿ ಬೆಳೆಯೋವಿದ್ದು ಅವಕ್ಕೆಲ್ಲವಕ್ಕೂ ಶೇರ್ ಮಾಡ್ಕೊಳ್ಳಿ. ಅಷ್ಟಾದ್ರೆ ಅವಕ್ಕೂ ಗೊತ್ತಾಗ್ತು, ಚಲೋ ಆಗ್ತು ಈ ಥರ ಮಾಡಿ ಇಟ್ಕೊಂಡ್ರೆ ಅಂತ ಹೇಳಿ ಅವಕ್ಕೂ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೆ. ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಭೇಟಿಯಪ್ಪ. ನಮಸ್ಕಾರ.